ವಿವಿಧ ಜಟಿಲತೆಯಿಂದ ಭರಿತ ಜೀವನದಲ್ಲಿ ನಾವು ಸುಖ ಶಾಂತಿ ಹೊಂದಲು ಎಷ್ಟು ಸಮಯ ಮಾಡಿಕೊಳ್ಳುತ್ತೇವೆ? ಈಗ ಸಮಯ ಒಂದು ಕ್ಷಣದಲ್ಲಿ ಆತ್ಮ ಸಾಕ್ಷಾತ್ಕಾರದ ಅನುಭವ ಮಾಡೋಣ. ಆಯುಷ್ ಟಿವಿ ಮತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಪ್ರಸ್ತುತಪಡಿಸುತ್ತಿದ್ದಾರೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಮೇಳ ಎರಡು ಸಾವಿರದ ಇಪ್ಪತ್ತೈದು. ದಿನಾಂಕ ಏಪ್ರಿಲ್ ಹನ್ನೊಂದರಿಂದ ಹದಿನಾಲ್ಕು. ಸ್ಥಳ Grand Castle Palace Grounds, Bengaluru. ಆರೋಗ್ಯ, ಸಂಸ್ಕೃತಿ ಮತ್ತು ಆಧ್ಯಾತ್ಮದ ಮಹಾಸಮಾಗಮ, ಸಾಂಸ್ಕೃತಿಕ ಮತ್ತು ಕಲಾ ಉತ್ಸವ, ಮನಸ್ಸಿಗೆ ಹಿತವಾಗುವ ಸಂಗೀತ ಸಂಜೆ, ಮನರಂಜನೆ ಮತ್ತು ನಗುಭರಿತ ಕಾರ್ಯಕ್ರಮಗಳು, ಆಕರ್ಷಕ ನೃತ್ಯ ಮತ್ತು ನಾಟಕ ಪ್ರದರ್ಶನ, ಆಧ್ಯಾತ್ಮಿಕ ಅನುಭವ,
ಚೈತನ್ಯ ದೇವಿ ದೇವತೆಗಳ ದಿವ್ಯ ದರ್ಶನ, ಅಯೋಧ್ಯ ಬಾಲಶ್ರೀರಾಮ ನೃತ್ಯ ಕಲಾ ಪ್ರದರ್ಶನ, ಮಾದಕ ಪದಾರ್ಥಗಳ ದುಷ್ಪರಿಣಾಮಗಳ ಕುರಿತು ಜಾಗೃತಿಗಾಗಿ ಕುಂಭಕರ್ಣನ ಮೂವಿಂಗ್ ಮಾಡೆಲ್ ಮಾದರಿ,
ಅದ್ಭುತ ನಲವತ್ತು ಅಡಿ ಎತ್ತರದ ಬಲೂನ್ ಶಿವಲಿಂಗ, ಅಮರನಾಥ ಮತ್ತು ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ, ಮೈಂಡ್ ಸ್ಪಾ, ಮನಃಶಾಂತಿಯ ಅನುಭವ, ವಿದ್ಯಾರ್ಥಿಗಳಿಗೆ ವಿಶೇಷ ಮಾರ್ಗದರ್ಶನ ಮತ್ತು ಜೀವನ ಕೌಶಲ್ಯ ಆಟಗಳು, ಆಧ್ಯಾತ್ಮಿಕ ಕಲಾ ಪ್ರದರ್ಶನ, ಕಣ್ಣುಗಳ ತಪಾಸಣೆ, ಕ್ಯಾನ್ಸರ್ ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಮತ್ತು ಇತರೆ ಆರೋಗ್ಯ ಸೇವೆಗಳು, ಆರೋಗ್ಯ ಮತ್ತು ರುಚಿಯ ಸಮಾಗಮ, ವಿಶೇಷ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣಿನ ಉತ್ಸವ.
ವಿಶೇಷ ಕಾರ್ಯಕ್ರಮಗಳು ದಿನಾಂಕ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆಗೆ ಸಮಯದ ಕರೆ, ಯುವಕರ ಹಾಗೂ ಮಹಿಳೆಯರ ಆಧ್ಯಾತ್ಮಿಕ ಸಬಲೀಕರಣ. ಮುಖ್ಯ ಭಾಷಣಕಾರರು ರಾಜಯೋಗಿನಿ ಬ್ರಹ್ಮಕುಮಾರಿ ಉಷಾದೀದಿ, ಮೌಂಟ್ ಆಬು. ದಿನಾಂಕ ಹದಿನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆಗೆ ವೈಶ್ವಿಕ ಪ್ರೀತಿ ಶಾಂತಿ ಸೌಹಾರ್ದತೆ ಯೋಜನೆಯ ರಾಜ್ಯ ಮಟ್ಟದ ಉದ್ಘಾಟನಾ ಸಮಾರಂಭ. ಮುಖ್ಯ ಭಾಷಣಕಾರರು ರಾಜಯೋಗಿನಿ ಬ್ರಹ್ಮಕುಮಾರಿ ಚಂದ್ರಿಕಾ ದೀದಿ.
ಇದು ಕೇವಲ ಮೇಳವಲ್ಲ, ಬದಲಾವಣೆಯ ಒಂದು ಶುಭಯಾತ್ರೆ. ಉಚಿತ ಪ್ರವೇಶ, ಶಾಂತಿ ಮತ್ತು ಆನಂದದ ಅನುಭವ. ಮಾಹಿತಿಗಾಗಿ ಸಂಪರ್ಕಿಸಿ ನಾಲ್ಕು ಎಂಟು ಸೊನ್ನೆ ಐದು ಏಳು ಎಂಟು ಐದು ಏಳು ಏಳು ಅಥವಾ ಏಳು ಏಳು ಸೊನ್ನೆ ಆರು ಏಳು ಐದು ಆರು ಏಳು ಒಂದು ಎಂಟು. ಈ ಅದ್ಭುತ ಸಮಾರಂಭವನ್ನು ಮಿಸ್ ಮಾಡಿಕೊಳ್ಳಬೇಡಿ. ನಿಮ್ಮ ನಿರೀಕ್ಷೆ ಮಾಡುತ್ತೇವೆ.